ಸೊ ನನ್ನ ಲಾಸ್ಟ್ ವಿಡಿಯೋನಲ್ಲಿ ನಾನು ನಿಮ್ಮೆಲ್ರಿಗೂ ಈ ಒಂದು ಮೇಕಪ್ ಲುಕ್ನ ಟ್ಯುಟೋರಿಯಲ್ ಮಾಡಿ ತೋರಿಸಿದೆ. ತುಂಬ ಜನಕ್ಕೆ ಇಷ್ಟ ಆಯಿತು, ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ತು. ಸೊ ಹಾಗೆ ತುಂಬ ಜನ ಕೇಳ್ತೀರಾ ಹೇಗೆ ಮೇಕಪ್ನ ರಿಮೂವ್ ಮಾಡೋದು ಅಂತ. ಸೊ ಅವರಿಗಾಗಿ ಈ ವಿಡಿಯೋ. ನಾನು ಮೇಕಪ್ನ ರಿಮೂವ್ ಮಾಡಲಿಕ್ಕೆ ಯಾವುದೇ ಒಂದು ಕ್ಲೆನ್ಸಿಂಗ್ ಬಾಮ್ ಏನು ಯೂಸ್ ಮಾಡೋದಿಲ್ಲ. ಮನೆಯಲ್ಲೇ ಏನು ಈಸಿಯಾಗಿ ನನ್ನ ಹತ್ರ ಅವೈಲೇಬಲ್ ಇದೆ ಅದನ್ನು ಯೂಸ್ ಮಾಡಿಕೊಂಡೆ ನನ್ನ ಮೇಕಪ್ನ ರಿಮೂವ್ ಮಾಡ್ತೀನಿ. ಸೊ ಬನ್ನಿ, ನಿಮ್ಮೆಲ್ರಿಗೂ ಈ ವಿಡಿಯೋಲಿ ತಿಳಿಸ್ಕೊಡ್ತೀನಿ ನಾನು ನನ್ನ ಮೇಕಪ್ನ ಹೇಗೆ ರಿಮೂವ್ ಮಾಡ್ತೀನಿ ಅನ್ನೋದನ್ನು. ಸೊ ಮೊದಲನೇದಾಗಿ ಬೊಟ್ಟು ಮತ್ತು ಏನಾದರೂ ಫಾಲ್ಸ್ ಐಲ್ಯಾಶಸ್ ಹಾಕ್ಕೊಂಡಿದ್ರೆ ಅದನ್ನು ಕೂಡ ತೆಗಿತೀನಿ. ಸೊ ಇದು ಒಂದು ಫಾಲ್ಸ್ ಐಲ್ಯಾಶಸ್ ತೆಗೆಯೋದೇನಿದೆ, it's so very satisfying. ತುಂಬ ಚೆನ್ನಾಗಿ ಅನಿಸುತ್ತೆ, ತುಂಬ ರಿಲೀಫ್ ಅನಿಸುತ್ತೆ. ಕೆಲವೊಂದೊಂದು ಸರಿ ಮೇಕಪ್ ಅನ್ಕಂಫರ್ಟಬಲ್ ಆಗಿ ಕೂಡ ಅನಿಸುತ್ತೆ, ಒಪ್ಕೊಳ್ತೀನಿ. ಬಟ್ ಇದೆಲ್ಲ ಆಪ್ಷನಲ್, ನಮ್ಗೆ ಬೇಕಾದರೆ ಹಾಕ್ಕೋಬೋದಿಲ್ಲ ಅಂದರೆ ಎಲ್ಲ. ನಾನು ವೀಡಿಯೋಗೋಸ್ಕರ ಮಾತ್ರ ಫಾಲ್ಸ್ ಐಲ್ಯಾಶಸ್ ಎಲ್ಲ ಹಾಕ್ಕೊಳ್ಳೋದು. ಇಲ್ಲಾಂದರೆ ನಾನು ನಿಜ ಜೀವನದಲ್ಲಿ ಪ್ರಿಫರ್ ಮಾಡೋದಿಲ್ಲ, because ನಂಗೆ ಮೇಕಪ್ ಅಂದರೆ ಕಂಫರ್ಟಬಲ್ ಆಗಿರುವಂಥ ಮೇಕಪ್ನ ಇಷ್ಟಪಡ್ತೀನಿ. ಸೊ ಇದು ಸ್ವಿಸ್ ಬ್ಯೂಟಿಯ ಫಾಲ್ಸ್ ಐಲ್ಯಾಶಸ್, ಒಂದೇ ಪ್ಯಾಕಲ್ಲಿ ಒಂದು ಐದಾರು ಜೊತೆ ಇರುತ್ತೆ. ಇದನ್ನು ನಾನು ಯೂಸ್ ಮಾಡ್ತೀನಿ. ಸೊ ಇದನ್ನು ನಾನು ಎಲ್ಲಿತ್ತು ಅಲ್ಲಿಗೆ ಮತ್ತೆ ಇಟ್ಬಿಡ್ತೀನಿ, ಸೊ that next time ನಾನು ಯೂಸ್ ಮಾಡ್ಬೋದು ಅಂತ ಅದನ್ನೇ. ನನ್ನ ಮೇಕಪ್ನ ಮೆಲ್ಟ್ ಮಾಡೋದಕ್ಕೆ ಆರ್ ರಿಮೂವ್ ಮಾಡೋದಕ್ಕೆ ಕೊಬ್ಬರಿ ಎಣ್ಣೆನ ನಾನು ಯೂಸ್ ಮಾಡ್ತೀನಿ. ಕೊಬ್ಬರಿ ಎಣ್ಣೆ ಎಲ್ಲರ ಮನೆಯಲ್ಲೂ ಇರ್ತಿರುತ್ತೆ. ಇದು ಯಾವುದೇ ಒಂದು ಸೈಡ್ ಎಫೆಕ್ಟ್ ಏನೂ ಇರೋದಿಲ್ಲ. In fact it is good for your skin. ನಾನು ಈ ಸರಿ ಕೇರಳಗೆ ಹೋಗಿದ್ದಾಗ ಈ ಒಂದು ಕೊಬ್ಬರಿ ಎಣ್ಣೆ ಬಾಟಲ್ ತೊಗೊಂಡು ಬಂದಿದ್ದೆ, ಒಂದು ಎರಡು ಲೀಟ್ರು. ಸೊ ಅದನ್ನೇ ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ನಾನು ಮನೆ ಹತ್ರ ಕೋಲ್ಡ್ ಪ್ರೆಸ್ ಕೋಕೋನಟ್ ಆಯಿಲ್ ತೊಗೊಳ್ತೀನಿ. ಸೊ ಯಾವುದೋ ಒಂದು ಕೋಕೋನಟ್ ಆಯಿಲ್ ನನ್ನ ಹತ್ರ ಅವೈಲೇಬಲ್ ಇದೆ, ಅದನ್ನು ತೊಗೊಂಡು ನಾನು ನೋಡಿ ಈ ರೀತಿ ಕೈಗೆ ಫುಲ್ಲಾಗಿ ಚೆನ್ನಾಗಿ ಹಚ್ಕೊಂಡು ಮಸ್ಕರ, ಐಲೈನರ್ ಮತ್ತು ಏನು ಫೌಂಡೇಶನ್ ಏನೇನು ಹಾಕಿರ್ತೀನಿ ಅಲ್ಲೆಲ್ಲ ಓವರ್ ಆಲ್ ಫುಲ್ ಫೇಸ್ ಮೇಲೆ ಜೆಂಟಲಾಗಿ ರಬ್ ಮಾಡ್ತೀನಿ. ಸೊ ವಿಡಿಯೋ ಫಾಸ್ಟ್ ಮೋಷನ್ ಇರೋದ್ರಿಂದ ನಿಮಗೆ ನಾನೇನೋ ತುಂಬ ಒರಟಾಗಿ ಫಾಸ್ಟಾಗಿ ರಬ್ ಮಾಡ್ತಿದ್ದೀನಿ ಅಂತ ನಿಮ್ಗೆ ಅನ್ನಿಸ್ಬೋದು. ಬಟ್ I gently, ಅಂದರೆ ತುಂಬಾ ಮೃದುವಾಗಿ ನಾನು ಹ್ಯಾಂಡಲ್ ಮಾಡ್ತೀನಿ ನನ್ನ ಸ್ಕಿನ್ನ. ಸೊ ನೀವು ನೋಡ್ಬೋದು, ಲಿಪ್ಸ್ಟಿಕ್ ಬಂದು ನಾನು ಹಾಕಿರೋದು long lasting matte lipstick. So ಅದು ಕೂಡ ಚೆನ್ನಾಗಿ ಮೆಲ್ಟ್ ಆಗುತ್ತೆ, ಅಂದರೆ ಹೋಗಿ ಹೋಗುತ್ತೆ ನೀಟಾಗಿ. ಮತ್ತು ಯಾವುದೇ ಒಂದು ವಾಟರ್ ಪ್ರೂಫ್ ಮಸ್ಕರ ಆಗಿರ್ಬೋದು, ಐಲೈನರ್, ಕಾಜಲ್, ನೀವು ಎಲ್ಲನೂ ತುಂಬ ಚೆನ್ನಾಗಿ ಮೆಲ್ಟ್ ಆಗುತ್ತೆ ಈ ಒಂದು ಕೊಬ್ಬರಿ ಎಣ್ಣೆನಲ್ಲಿ. ಸೊ ಮಾರ್ಕೆಟಲ್ಲಿ ನೀವು ಆನ್ಲೈನಲ್ಲಿ ನೈಕಾನಲ್ಲಿ, ಅಮೆಝಾನಲ್ಲೆಲ್ಲ ನೀವು ನೋಡ್ಬೋದು ಕ್ಲೆನ್ಸಿಂಗ್ ಬಾಮ್ಗಳು, ಅದು ಕೂಡ ಸಿಗುತ್ತೆ. ಬಟ್ ನಾನು ಏನಕ್ಕಂದರೆ ಮನೆಯಲ್ಲೇ ಕೊಬ್ಬರಿ ಎಣ್ಣೆ ಈಸಿಯಾಗಿ ಸಿಗುತ್ತೆ ಮತ್ತು ತುಂಬ ಚೆನ್ನಾಗಿ ಅದರಲ್ಲೇ ಮೇಕಪ್ ಕೂಡ ನಾವು ರಿಮೂವ್ ಮಾಡ್ಬೋದು. ಸೊ ಅದು ಜಾಗದಲ್ಲಿ ಮತ್ತೆ ಇನ್ನೊಂದು ಪ್ರಾಡಕ್ಟ್ ಏನಕ್ಕೆ ತೊಗೊಳ್ಳೋದು, ದುಡ್ಡು ದಂಡ ಅಂತ ನಾನು ಹಾನೆಸ್ಟಾಗಿ ಹೇಳ್ತಿದ್ದೀನಿ. ಪರ್ಚೇಸ್ ಮಾಡೋಕ್ಕೆ ಹೋಗಿಲ್ಲ. ಸೊ ಇವತ್ತಿನವರೆಗೂ ನಾನು ಇದೇ ಮೆಥಡ್ ಫಾಲೋ ಮಾಡೋದು. ಸೊ ಹೀಗೆ ಚೆನ್ನಾಗಿ ಮೆಸ್ ಮಸಾಜ್ ಮಾಡಿದ್ಮೇಲೆ ಫೇಸ್ ಎಲ್ಲ ನೋಡಿ ಟಿಶ್ಯೂ ಪೇಪರಲ್ಲಿ ಈ ರೀತಿ ವೈಪ್ ಮಾಡ್ಬೋದು. ಕೆಲವ್ರಿಗೆ ಸೆನ್ಸಿಟಿವ್ ಸ್ಕಿನ್ ಇರುತ್ತೆ, ಅಂಥವರು ಟಿಶ್ಯೂ ಪೇಪರ್ ಒಂಚೂರು ರಫ್ ಅನ್ಸೋದ್ರಲ್ಲಿ ನೀವು ಇದು ವೆಟ್ ವೈಪ್ಸ್ನ ಯೂಸ್ ಮಾಡ್ಬೋದು. ನಾನು ಒಂದು ಸರಿ ಟಿಶ್ಯೂನಲ್ಲಿ ಒರೆಸ್ತೀನಿ, ಮತ್ತು ಇನ್ನೊಂದು ಸರಿ ನಾನು ವೆಟ್ ವೈಪ್ಸಲ್ಲಿ ಕೂಡ ರಿಮೂವ್ ಮಾಡ್ತೀನಿ. ಅದು ಕೂಡ ನಾನು ನಿಮ್ಗೆ ಹೇಗೆ ಅಂತ ತೋರಿಸ್ತೀನಿ. ಸೊ ಕಣ್ಣಿನ ಇನ್ನರ್ ಕಾರ್ನರಲ್ಲಿ ಯಾವುದೇ ಒಂದು ವಾಟರ್ ಪ್ರೂಫ್, ಸ್ಮಜ್ ಪ್ರೂಫ್ ಕಾಜಲ್ ಇದ್ದರೂ ಕೂಡ ನೀಟಾಗಿ ಬಂದ್ಬಿಡುತ್ತೆ, ಏನೂ ಚಿಂತೆ ಇಲ್ಲ. ಎಂಥ ವಾಟರ್ ಪ್ರೂಫ್ ಮೇಕಪ್ ನೀವು ಮಾಡಿದರೂ ಕೊಬ್ಬರಿ ಎಣ್ಣೆ ಅದನ್ನು ಮೆಲ್ಟ್ ಮಾಡುತ್ತೆ. ಸೊ ಆ್ಯಸ್ ಈ ಒಂದು ಮೆಸೆಲ್ಲಾರ್ ವಾಟರ್ ಆಗಿರ್ಬೋದು, ಮತ್ತು ಕ್ಲೆನ್ಸಿಂಗ್ ಬಾಮ್ ಇದೆಲ್ಲ ಏನಿರ್ತಿದೆ ಕೂಡ ಅದೇ ಕೆಲಸ ಮಾಡೋದು. ಸೊ ನಾನು ಮುಂಚೆ ಗಾರ್ನಿಯರ್ ಮೆಸೆಲ್ಲಾರ್ ವಾಟರ್ ಎಲ್ಲ ಯೂಸ್ ಮಾಡಿದ್ದೀನಿ. ಏನಂದರೆ ತುಂಬ ಸರಿ ಕಾಟನ್ ಪ್ಯಾಡನ್ನ ಅದ್ದಿ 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 ಒರೆಸ್ಬೇಕಾಗುತ್ತೆ, ವೇಸ್ಟ್ ಆಫ್ ಟೈಮ್ ಅಂತಲೇ ಹೇಳ್ಬೋದು. ಬಟ್ ನನಗೇನಂದರೆ ಒಂದೇ ಸರಿ ಕ್ವಿಕ್ಕಾಗಿ ಹಾಕಬೇಕು, ಅದಕ್ಕೋಸ್ಕರ. ಯಾಕಂದರೆ ಮೇಕಪ್ ಮಾಡ್ಕೊಳ್ಳುವಾಗಲೇ ನಾನು ತುಂಬ ಟೈಮ್ ಕಳೆದೋಗಿರುತ್ತೆ ನನಗೆ. ಸೊ ರಿಮೂವ್ ಮಾಡೋದಾದರೂ ಕ್ವಿಕ್ಕಾಗಿ ಮಾಡೋಣ ಅಂತ ನಾನು ಇದು ಈ ಮೆಥಡನ್ನ ಫಾಲೋ ಮಾಡೋದು. ಒಂದು ಎರಡು ಮೂರು ನಿಮಿಷದಲ್ಲಿ it gets done. So ನೋಡಿ, ಟಿಶ್ಯೂನಲ್ಲಿ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಮೇಕಪ್ ಬಂದಿರುತ್ತೆ. ಇನ್ನೊಂದು ಸರಿ ನಾನು ವೆಟ್ ವೈಪ್ಸ್ ಯೂಸ್ ಮಾಡ್ತೀನಿ. ಯಾವುದೇ ಒಂದು ವೆಟ್ ವೈಪ್ಸ್ ಯೂಸ್ ಮಾಡ್ಬೋದು. ನನ್ನ ಹತ್ರ ಚೀಕು ಬೆ ವೆಟ್ ವೈಪ್ಸ್ ಇದೆ, Johnson baby wet wipes use ಮಾಡ್ತೀನಿ. ಒಂದು ಒಂದು ಸರಿ ಮೇಕಪ್ ರಿಮೂವಿಂಗ್ ವೈಪ್ಸ್ ಯಾವುದಿದೆ ಅದನ್ನು ಯೂಸ್ ಮಾಡ್ಬೋದು ನೀವು, ಚಿಂತೆ ಏನಿಲ್ಲ. ಸೊ ವೆಟ್ ವೈಪ್ಸ್ನ ತೊಗೊಂಡು ನಾನು ಇನ್ನೊಂದು ಸರಿ ಫೇಸ್ ಮ್ಯಾ ಫೇಸ್ನ ಒರೆಸ್ತೀನಿ. ಟಿಶ್ಯೂನಲ್ಲಿ ಆಲ್ಮೋಸ್ಟ್ ಬಂದುಬಿಟ್ಟಿರುತ್ತೆ, ಬಟ್ ಈ ಫೌಂಡೇಶನ್ದು, ಲಿಪ್ಸ್ಟಿಕ್ದು, ಕಾಜಲ್ದು ಏನಾದರೂ ರೆಸಿಡ್ಯೂ ಇದ್ದರೆ ಇದರಲ್ಲಿ ಇನ್ನೊಂದು ಸರಿ ನೀಟಾಗಿ ಬಂದುಬಿಡುತ್ತೆ. ಸೆನ್ಸಿಟಿವ್ ಸ್ಕಿನ್ ಇರೋರು ಎರಡು ಸರಿನೂ ವೆಟ್ ವೈಪ್ಸೇ ಯೂಸ್ ಮಾಡ್ಬೋದು, ಪ್ರಾಬ್ಲಮ್ ಏನಿಲ್ಲ. ಸೊ ನಾನು ಹೇಳ್ತಿದ್ನಲ್ವ, ಮಿಸೆಲಾರ್ ವಾಟರ್ ಯೂಸ್ ಮಾಡ್ತಾಯಿದ್ದೆ ಮೊದಲು. ಬಟ್ ಏನಂದರೆ ತುಂಬ ಸರಿ ಕಾಟನ್ ಪ್ಯಾಡಲ್ಲಿ ಅದ್ದಿ ಅದ್ದಿ ಒಂದೊಂದು ಕಣ್ಣು, ಒಂದು ಕಣ್ಣು ಆದಮೇಲೆ ಇನ್ನೊಂದು ಕಣ್ಣು, ಆಮೇಲೆ ಲಿಪ್ಸು, ಆಮೇಲೆ ಫೇಸು, ತುಂಬಾ ಟೈಮ್ ಹಿಡಿಯುತ್ತೆ ನನಗೆ. ಸೊ ಅದಕ್ಕೋಸ್ಕರ ನಾನು ಕ್ವಿಕ್ಕಾಗಿ ಈ ಒಂದು ಕೋಕೋನಟ್ ಆಯಿಲಲ್ಲೇ ರಿಮೂವ್ ಮಾಡೋದು ನಾನೇ ಕಂಡುಹಿಡ್ದಿದ್ದು ಮನೆಯಲ್ಲಿ ಆ್ಯಕ್ಚುಲಿ. ಸೊ ಇದನ್ನು ನಾನು ಎಲ್ರಿಗೂ ಹೇಳ್ಕೊಡ್ತೀನಿ. ನಾನು ಯಾರಿಗೆ ಹೆವಿ ಮೇಕಪ್ ಮಾಡಿದ್ರು ಅವ್ರಿಗೆ ಹೇಳ್ತೀನಿ, ಮೇಕಪ್ನ ತೆಗೆಯೋದಕ್ಕಿಂತ ಮುಂಚೆ ಒಂದ್ಸರಿ ಕೋಕೋನಟ್ ಆಯಿಲ್ನಲ್ಲಿ ಫೇಸ್ನ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಆಮೇಲೆ ಫೇಸ್ ವಾಶ್ ಮಾಡಿ ಅಥವಾ ಫೇಸ್ ವೈಪ್ ಮಾಡಿಬಿಟ್ಟು ವಾಶ್ ಮಾಡಿ ಅಂತ. ಸೊ ಇದನ್ನೇ ನಾನು ಎಲ್ರಿಗೂ ಹೇಳೋದು, because coconut oil is does not have any side effects. So ಈಗ ವೆಟ್ ವೈಪ್ಸಲ್ಲೂ ನೋಡಿದ್ರಲ್ವ ಎಷ್ಟು ಬಂತು ಅಂತ. ಇದಾದಮೇಲೆ ನಾನು ಒಂದ್ಸರಿ ಫೇಸ್ ವಾಶ್ನಿಂದ ನಾನು ನನ್ನ ಮುಖನ ತೊಳ್ಕೊತೀನಿ. This is the last step. ನೀವು ನೈಟ್ ತುಂಬ ಟಯರ್ಡ್ ಆಗಿಬಿಟ್ಟಿದೆ, ನನಗೆ ಫೇಸ್ ವಾಶ್ ಮಾಡೋಕ್ಕಾಗಲ್ಲ, ನನಗೆ ಅಷ್ಟು ಎನರ್ಜಿ ಇಲ್ಲ, ಟೈಮು ಇಲ್ಲ ಅಂದರೆ ವೆಟ್ ವೈಪ್ಸಲ್ಲಿ ಒರೆಸಿದ್ರಲ್ವ ಅಷ್ಟೇ ಸಾಕು. ಬಟ್ ನೀವು ಫೇಸ್ ವಾಶ್ ಮಾಡಿದಾಗ ಇನ್ನೂ ನಿಮಗೆ ರಿಫ್ರೆಶಿಂಗ್ ಫೀಲಿಂಗ್ ಕೊಡುತ್ತೆ. ಇದಾದ ನಂತರ ನಾನು ನನ್ನ ಮಾಯ್ಶ್ಚರೈಸರ್ ಹಾಕ್ತೀನಿ, ಸೆಟಾಫಿಲ್ನ ಮಾಯ್ಶ್ಚರೈಸರ್. ಇದನ್ನು ನಾನು ಡೈಲಿ ಯೂಸ್ ಮಾಡ್ತೀನಿ, because face wash ಎಲ್ಲ ಆದ ನಂತರ ಸ್ಕಿನ್ ಫೀಲ್ಸ್ ಡ್ರೈ. ಸೊ ಅದಕ್ಕೋಸ್ಕರ ನಾನು ಮಾಯ್ಶ್ಚರೈಸರ್ ಹಾಕ್ತೀನಿ. ನಾನು ಡೈಲಿ ಟೋನರ್ ಅದಾದಮೇಲೆ ಸಿರಮ್ ಯೂಸ್ ಮಾಡಿ ಆಮೇಲೆ ಮಾಯ್ಶ್ಚರೈಸ್ ಹಾಕ್ತೀನಿ ಮಾಯ್ಶ್ಚರೈಸರ್ ಹಾಕ್ತೀನಿ. ಇದು ನನ್ನ daily skin care routine. But makeup ಆದ ನಂತರ ನನಗೆ ಸ್ಕಿನ್ ಆ್ಯಕ್ಚುಲಿ ತುಂಬ ಲೈಟಾಗಿ ಫೀಲ್ ಆಗೋದಕ್ಕೆ ತುಂಬ ಇಷ್ಟಪಡ್ತೀನಿ. ಸೊ ಅದು ಅದಕ್ಕೋಸ್ಕರ ನಾನು ಜಸ್ಟ್ ಮಾಯ್ಶ್ಚರೈಸರ್ ಹಾಕ್ತೀನಿ. ಇನ್ ಇನ್ ಕೇಸ್ ನಾನು ಏನಾದರೂ ಡೇ ಟೈಮಲ್ಲಿ ಹೊರಗಡೆ ಹೋಗ್ತೀನಂದರೆ ಒಂದು ಸರಿ ಸನ್ಸ್ಕ್ರೀನ್ ಹಾಕ್ತೀನಿ, ಇಲ್ಲ ಅಂದರೆ ಅದು ಇಲ್ಲ. ಮನೆಯಲ್ಲಿ ಇರ್ತೀನಂದರೆ I just use my moisturizer. ಇದಾದಮೇಲೆ lip and cheek tint use ಮಾಡ್ತಿದ್ದೀನಿ. ಇದು ಅರ್ತ್ ರಿದಮ್ನವರ lip and cheek tint in the shade Brandy. So ಇದು ನನ್ನ ಮೇಕಪ್ ರಿಮೂವಲ್ ರೂಟೀನ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಹೆಲ್ಪ್ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. See all in my next video. Take care, bye.